ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ಡಿಸೈನ್ ತೋರ್ಸಕತ್ತೀನಿ ನೋಡ್ರಿ. ಇದು ಪ್ಲೇನ್ ಬ್ಲೌಸ್ ಪೀಸ್ ಮೇಲ್ಗಡೆನೆ ಮಾಡುವಂಥ ಡಿಸೈನ್ ರೀ. ಈಜಿ ಐತಿ, ಈಜಿಯಾಗಿ ಮಾಡ್ಬೋದು ನೋಡ್ರಿ. ಭಾಳ ಟಫ್ ಅನಿಸ್ತೈತಿ ನೋಡಕ್ಕೆ, ಒಂದು ಸ್ವಲ್ಪ ಟಫ್ ಅನಿಸ್ರು ಈಜಿ ಐತ್ರಿ. ನೋಡೋಣ, ಯಾರು ಯಾರು ಫಸ್ಟ್ಗೇನು ಯಾರು ಕಲ್ತಿರಂಗಿಲ್ಲ, ನಾವು ಕೂಡ ನೋಡಿಬಿಟ್ಟೆ ಕಲ್ತ್ಕೊಂಡಿರ್ತೀವಿ ರೀ. ಅದಕ್ಕೋಸ್ಕರನೇ ಇದು ಒಂದು ರಿಕ್ವೆಸ್ಟ್ ಇಡುವೆ ನೋಡ್ರಿ. ಒಬ್ಬರು ಸಿಸ್ಟರು ಕಮೆಂಟ್ ಹಾಕಕತ್ತಿರು, ಟಿಪ್ ಟಾಪ್ ಬ್ಲೌಸ್ ಪೀಸಲ್ಲಿ ಡಿಸೈನ್ ಯಾವ ಥರ ಮಾಡ್ತೀರಿ ಸಿಸ್ಟರ, ತೋರಿಸ್ರಿ, ಒಂದಾದರೂ ತೋರಿಸ್ರಿ ಅನ್ನಕತ್ತೀರಿ. ನಾನು ಸಾಕಷ್ಟು ಮಾಡಿದ್ದು ತೋರ್ಸೀನಿ, ಆದರೆ ಪೂರ ಕ್ಲಿಯರಾಗಿ ಅವ್ರಿಗೆ ಕಂಡಿಲ್ಲತ್ರೆ. ಆದರೆ ಇದನ್ನು ಕ್ಲಿಯರಾಗಿ ತೋರಿಸ್ರಿ ಸಿಸ್ಟರ, ನಾನು ಹೊಲಿಬೇಕ್ರಿ, ನನಗೂ ಕಲ್ಕೋಬೇಕ್ರಿ ಅಂತ ಹೇಳಕತ್ತಿದ್ರಿ. ಅವ್ರಿಗೋಸ್ಕರ ನೋಡ್ರಿ, ಇದು 1 ಇಂಚಿಗೆ ಇನ್ನೂ ಕಡಿಮೆ ಐತ್ರಿ, ಪೌಣ ಇಂಚ್ ಇಟ್ಕೊಂಡು ನೋಡ್ರಿ. ಪೌಣ ಇಂಚ ಜಾಸ್ತಿ ಇಟ್ಕೊಂಡು ಕಟಿಂಗ್ ಮಾಡಾಕತ್ತಿ, ಮಾರ್ಕ್ ಹಾಕಕತ್ತೀನಿ ರೀ. ಇದು ಮಾರ್ಕ್ ಹಾಕ್ಕೊಂಡು ಕಟಿಂಗ್ ಮಾಡ್ಕೊಂಡ್ರಿ. ಆ ಪೌಣ ಇಂಚ್ ಜಾಗದಾಗನ ಒಂದು ಡಿಸೈನ್ ಮಾಡ್ತೀನಿ ರೀ. ತುಂಬ ಚೆನ್ನಾಗೈತ್ರಿ ಡಿಸೈನ. ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತಿ ನೋಡಿರಿ ನಿಮ್ಗೆ. ನೋಡಿರಿ, ಅದು ಮಾರ್ಕ್ ಹಾಕಿದಂಥ ಜಾಗದಿಂದನೇ ಕಟಿಂಗ್ ಮಾಡ್ಕೋತ ಬರಾಕತ್ತೀನಿ ರೀ. ಸ್ವಲ್ಪ ಜಾಸ್ತಿ ಅನಿಸ್ತೈತ್ರಿ ನೋಡೋಕೆ, ಇಷ್ಟ ಹರು ಐತ್ಲ ಕೊಳ, ಶೋಲ್ಡರ್ ಜಾರೋದಿಲ್ಲ ಅನ್ನೋದು ಅನಿಸ್ತೈತೆ ಖರೆ, ಆಗಂಗಿಲ್ಲ ರೀ. ಅದು ಡಿಸೈನ್ ಬಂದು ಅಟ್ಯಾಚ್ ಆಯ್ತು ಅಂದ್ರೆ ರೀ ಕರೆಕ್ಟ್ ಬರ್ತೈತಿ ರೀ. ನಾವು ಎಷ್ಟು ಡೀಪ್ ಇಟ್ಕೊಂಡಿರ್ತೀವಿ ನೋಡಿರಿ, ಅಷ್ಟೇ ಡೀಪ್ ಕರೆಕ್ಟ್ ಬರ್ತೈತೆ ರೀ. ಈಗ ನೋಡೋಕೆ ಡೀಪ ಜಾಸ್ತಿ ಅನ್ನಿಸ್ತೈತೆ ರೀ ಇದು ಕೊರಡ. ಆದ್ರೆ ಇದು ಡಿಸೈನ್, ಆ ಡಿಸೈನ್ ಬಂದು ಅಟ್ಯಾಚ್ ಆಯ್ತಂದ್ರೆ ಮತ್ತೆ ಮೊದಲು ಎಷ್ಟಿತ್ತು ನೋಡಿರಿ ಅವ್ರದ್ದು, ಅಷ್ಟೇ ಬರ್ತೈತೆ ರೀ ಕೊರಳು. ಇವಾಗ ನೋಡಿರಿ, ಎಲ್ಲ ಪೈಪಿಂಗ್ ಮಾಡ್ಕೊಂಡಿನ್ರೆ. ಈ ಥರ ಪೇಪರ್ ತೊಗೊಂಡು ಅದ್ರ ಮೇಲ್ಗಡೆ ಗುಂಡು ಪಿನ್ ಹಾಕಿ ಅಟ್ಯಾಚ್ ಮಾಡಿ ಇಟ್ಕೊಂಡಿನ್ರೆ. ಇದು ಒಂಥರ 2 ಇಂಚಿನ ಪಟ್ಟಿ ತೊಗೊಂಡು, 1.5 ಇಂಚ್ ರೀ, 1.5 ಇಂಚಿನ ಪಟ್ಟಿ ತೊಗೊಂಡು ಈ ಥರ ಹೊಲಿಗೆ ಹಾಕ್ಕೊಂಡು ಅದನ್ನು 1.5 ಇಂಚಿಗೆ 1.5 ಇಂಚಿಗೆ ಕಟ್ ಮಾಡ್ಕೋಬೇಕ್ರಿ. ಮಗ್ಗಿ ಇದ್ರ ಥರ ರೀ, ಪೈಪಿಂಗ್ ಥರ ನೋಡ್ರಿ, ಆ ಥರ ಕಟ್ ಮಾಡಿ ಇಟ್ಕೊಂಡು ಇದು ರೌಂಡ್ ಅದೇನು ಇದು ಇರ್ತೈತಲ್ಲ, ಈಗೇನು ಪೈಪಿಂಗ್ ಮಾಡ್ಕೊಂಡಿದಿರಲ್ಲ, ಕಟ್ ಮಾಡ್ಕೊಂಡಿದಿರಲ್ಲ ನಾವು ಆವಾಗಲೇ ಪೌಣ ಇಂಚ, ಆ ಪೌಣ ಇಂಚ್ ಅಷ್ಟೇ ಬರ್ತೈತ್ರಿ ಡಿಸೈನ. ಈ ಥರ ಅವ್ನು ಜಾಯಿಂಟ್ ಮಾಡ್ಕೋತ ಬರ್ಬೇಕ್ರಿ. ಪೇಪರ್ ಮ್ಯಾಗ ಆದ್ರೆ ರೀ ಈಜಿ ಆಗ್ತೈತ್ರಿ ಡಿಸೈನ್ ಮಾಡಕ್ಕೆ. ಇನ್ನೊಂದು ಥರ ಪೇಪರ್ ಮ್ಯಾಗಿನ ಡಿಸೈನ್ ಐತ್ರಿ, ಅದು ಬೇಕಂದ್ರೆ ಕಮೆಂಟ್ ಮಾಡಿರಿ, ಅದು ಕೂಡ ಹಾಕ್ತೀನಿ ರೀ ವಿಡಿಯೋ ಮಾಡಿ. ಅದು ಇವ್ರದ್ದೇ ಐತ್ರಿ ಬ್ಲೌಸ, ಅದು ಕೂಡ ಮಾಡ್ತೀನಿ ರೀ, ವಿಡಿಯೋ ಮಾಡ್ತೀನಿ ರೀ ಆ ಬ್ಲೌಸ್ ಹೊಲಿ ಮುಂದೆನೂ. ಇದು ಕೂಡ ಡಿಸೈನ ಚೆನ್ನಾಗಿ ಬರ್ತೈತ್ರಿ. ಅದು ಇದ್ರಕ್ಕಿಂತನೂ ಚೆನ್ನಾಗಿ ಕಾಣ್ತೈತೆ ಖರೆ, ಅದು ಇಷ್ಟ ಇದು ಕಾಣಂಗಿಲ್ಲ ರೀ. ಅದು ದಾರದ್ಲೆ ಬರ್ತೈತ್ರಿ, ಆರೇಳಿ ದಾರ ಅಂತಾರಲ್ಲ, ಆ ಥರ ಡಿಸೈನ್ ಐತ್ರಿ ಇವ್ರದ್ದೇ ಬ್ಲೌಸ್. ಈ ಥರ ನೋಡಿರಿ, ಒಂದು ಅದೇನು ಜಾಗ ಬಿಟ್ಕೊಂಡು ಸ್ವಲ್ಪ ಸ್ವಲ್ಪ ಗೊತ್ತಾಗ್ತೈತ್ರಿ ಅದು. ಒಂದೇ ಸೇಮ್ ಹಚ್ಕೋತ ಬಂದುಬಿಡುದ್ರೆ. ಈ ಥರ ಮಾರ್ಕ್ ಮಾಡೋದದು ಏನು ಮಾಡಿಲ್ಲ ರೀ ನಾನು. ಮಾರ್ಕ್ ಮಾಡ್ಲಾರ್ದನೆ ಹಾಗೆ ಅಟ್ಯಾಚ್ ಮಾಡ್ಕೋತ ಬರತ್ತೀನಿ. ನಿಮ್ಗೆ ಈಗ ಹೊಲಿಯೋರು ಇದ್ರಂದ್ರೆ ಸ್ವಲ್ಪ ಮಾರ್ಕ್ ಮಾಡ್ಕೊಂಡು, ಮಾರ್ಕರ್ಲೆ ಮಾರ್ಕ್ ಮಾಡ್ಕೊಂಡು ಹಚ್ಬೋದು ರೀ. ಇದ್ರ ಮ್ಯಾಗ ಮತ್ತೆ ಪೈಪಿಂಗ್ ಮಾಡ್ಕೋಬೇಕು ನೋಡ್ರಿ. ಇದು ಕವರ್ ಮಾಡ್ಕೋಬೇಕ್ರಲ್ಲ, ಇದು ಪೈಪಿಂಗ್ ಮಾಡ್ಕೋಬೇಕ್ರಿ. ಪೈಪಿಂಗ್ ಮಾಡ್ಕೊಂಡಿವಂದ್ರೆ ಕಂಪ್ಲೀಟ್ ಆಗ್ತೈತ್ರಿ ಡಿಸೈನ್ ಇದು. ಈಗ ಅಟ್ಯಾಚ್ ಈ ಪೇಪರ್ ಮೇಲ್ಗಡೆ ಇನ್ನೊಂದು ಹೊಲಿಗೆ ಹಾಕೋಬೇಕ್ರಿ. ಈಗ ಬ್ಲೌಸ್ ಪೀಸ ಪೇಪರ ಇಟ್ಟು ಈ ಸೈಡ್ ಹಾಕ್ಕೊಂಡಿವ್ರೆ, ಆ ಸೈಡ್ ಏನೈತಿ ಅದ್ರ ಮ್ಯಾಗ ಅಷ್ಟೇ ಹೊಲಿಗೆ ಹಾಕೋಬೇಕ್ರಿ. ಒಂದೊಂದು ಒಂದೊಂದು ನಿಧಾನವಾಗಿ ಹಾಕ್ಕೋಬೇಕ್ರಿ. ಇದು ಆ ಕಡೆ ಈ ಕಡೆ ಹೋಗೋ ಚಾನ್ಸ್ ಇರ್ತೈತ್ರಿ. ಪೇಪರ್ ಕಟ್ ಆಗ್ಲಾರ್ದಂಗನ ನಿಧಾನವಾಗಿ ಹಾಕ್ಕೋಬೇಕ್ರಿ. ಪೇಪರ್ನ ಒಂದು ಸ್ವಲ್ಪ ರಫ್ ಇರೋದು ತೊಗೋಬೇಕ್ರಿ. ತಿಳು ಪೇಪರ್ ಆದರೆ ಕಟ್ ಆಗ್ತೈತ್ರಿ. ಇದು ಹಳೆ ಕ್ಯಾಲೆಂಡ್ರಿ, ಹೋದ ವರ್ಷದ ಕ್ಯಾಲೆಂಡ್ರದ ಪೇಪರ್ ಐತೆ ನೋಡಿರಿ. ಪೈಪಿಂಗ್ ಕೊಟ್ಟು ಪೈಪಿಂಗ್ ಕೂಡ ಮುಗಿಲಕ್ಕೆ ಬತ್ತು ನೋಡಿರಿ. ಪೈಪಿಂಗ್ನ ಇದಕ್ಕೆ ಸ್ಟೇಟ್ ಪೈಪ್ ತೊಗೊಂಡೀನಿ ರೀ ನಾನು, ಕ್ರಾಸ್ ತೊಗೊಂಡಿಲ್ಲ ರೀ ಇದು ಮಾಡಕ್ಕೆ. ಅದು ಏನೈತಿ ರೌಂಡ್ ಶೇಪಿಗೆ ಏನು ಕೊಟ್ಟಿರಲ್ಲ ಬ್ಲೌಸ್ ಪೀಸಿಗೆ, ಅದು ಕ್ರಾಸ್ ಮ್ಯಾಗ ತೊಗೊಂಡು ಹಚ್ಚಿದೆ ರೀ. ಇದು ಏನೈತಿ ಡಿಸೈನ್ಗೆ ಸ್ಟೇಟ್ ತೊಗೊಂಡು ಹಚ್ಚಿ ನೋಡಿರಿ, ಎಲ್ಲಿ ಹೊಳಂಗಿಲ್ಲ ರೀ. ನೋಡಿರಿ ಯಾವ ಥರ ಬಂದೈತ್ರಿ ಡಿಸೈನ. ಪೇಪರ್ ಕೂಡ ಕಟ್ ಮಾಡಿ ತೆಗ್ದೀನಿ ರೀ. ಈಗ ಪೇಪರ್ ತೆಗ್ದನ ಪೈಪಿಂಗ್ ಮಾಡಿ ನೋಡಿರಿ. ಪೇಪರ್ ಮ್ಯಾಗ ಇಟ್ಟು ಅದನ್ನು ಅಟ್ಯಾಚ್ ಮಾಡ್ಕೋದ್ರೆ, ಪೇಪರ್ ತೆಗೆದು ಪೈಪಿಂಗ್ ಕೊಟ್ಕೋತ ಬರೋದ್ರಿ ಎಷ್ಟು ಇದು ಒಂಥರ ಡಿಸೈನ್ ಕಾಣ್ತೈತ್ರಿ. ಇನ್ನು ಇದ್ರ ಮೇಲ್ಗಡೆನೆ ಇನ್ನೊಂದು ಥರ ಡಿಸೈನ್ ಕಾಣ್ತೈತೆ ನೋಡಿರಿ, ತೋರಿಸ್ತೀನಿ. ಈ ಥರ ಡಿಸೈನ್ ಕೂಡ ಕಲರ್ ಬೇರೆ ಕಲರ್ಲೆ ಬ್ಲೌಸ್ ಪೀಸ್ ಬ್ಲೌಸ್ ಪೀಸ್ ಸೀರೆ ಒಳಗಡೆ ಬಂದಿರ್ತಾವಲ್ಲ, ಆ ಥರದ್ರಲ್ಲೇ ಆ ಡಿಸೈನ್ ಮಾಡ್ರೆ ಭಾರಿ ಚಂದ ಕಾಣ್ತೈತ್ರಿ. ಇವಾಗ ನೋಡಿರಿ ಡಿಸೈನ್ ಎಲ್ಲ ಮುಗ್ದೈತೆ ಕಂಪ್ಲೀಟ. ಅದಕ್ಕೆ ಮುತ್ತು ಹಚ್ಚಾಕತ್ತೀನಿ ನೋಡಿರಿ. ಇನ್ನೊಂದು ಥರ ಡಿಸೈನ್ ಕಾಣ್ತೈತ್ರಿ. ಮುತ್ತು ಹಚ್ಚಿಬಿಟ್ಟಿವಿ ಅಂದ್ರೆ ರೀ ಯಾವ ಥರ ಡಿಸೈನ್ ಕಾಣ್ತೈತ್ರಿ, ಮಗ್ಗಿ ಥರ ರೀ, ಮಸ್ತ್ ಕಾಣ್ತೈತ್ರಿ ಡಿಸೈನ್ ಅಂತೂ. ಫುಲ್ ಫುಲ್ ತುಂಬ ಚೆನ್ನಾಗಿ ಕಾಣ್ತೈತ್ರಿ. ಮತ್ತು ಜಾಸ್ತಿ ಅನಿಸ್ದ ನೋಡಕ್ಕೆ ಈಗ ಜಾಸ್ತಿ ಅನಿಸ್ತೈತೆ ಖರೆ, ಶೋಲ್ಡರ್ ಸೇಮ್ ಅದು ಅದು ಸೇಮ್ ಅನಿಸ್ತೈತ್ರಿ. ಬೇಕಾದ್ರೆ ಅಟ್ಯಾಚ್ ಮಾಡೋ ಮುಂದೆ ಹಾಕ್ಕೊಂಡು ನಾನು ಜಾಸ್ತಿ ಹೊಲಿಯೋದೇ ನನ್ನ ಕಡೆ ಬರೋದೇ ಈ ಥರ ಡಿಸೈನ್ದು ಜಾಸ್ತಿ ಬರ್ತಾವ್ರೆ. ಈಗ ಅವ್ರ ಮನೆ ಒಳಗಡೆ ಟೇಲರ್ಗಳು ಇರ್ತಾರೆ, ಆದರೂ ಕೂಡ ಅವರಿಗೆ ನಾನು ಎಷ್ಟು ಸಲ ಅವ್ರಿಗೆ ತೋರ್ಸೀನಿ ಈ ಥರ ಡಿಸೈನ್ ಮಾಡಿರಿ ನೀವು ಮಾಡಿರಿ. ಆದರೂ ಟೇಲರ್ಗಳು ಕೂಡ ನನಗೆ ಇದೇ ಥರ ಡಿಸೈನ್ ಮಾಡಿಕೊಡ್ರಿ ಅಂತೇಳಿ ತಾವು ಹೊಲಿತಾರಂದ್ರು ಮೀರಿ ನನ್ನ ಕಡೆ ಕೊಟ್ಟಾರಿ ಒಬ್ಬರು. ಅದು ಬ್ಲೌಸ್ ಕೂಡ ತೋರಿಸ್ತೀನಿ ರೀ ಬೇಕಾದ್ರೆ. ಅವ್ರ ಮನೆ ಒಳಗಡೆ ಹೊಲಿತಾರಂದ್ರು ಮೀರಿ ನನ್ನ ಕಡೆನೇ ಕೊಟ್ಟು ಈ ಥರ ಡಿಸೈನ್ ಮಾಡಿಸ್ಕೋತಾರೆ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತ್ರಿ. ಕರ್ಮಣಿ ಹಾಕಕತ್ತೀನಿ ರೀ ನಂದೇ ನೋಡಿರಿ. ತಾಳಿ ಸರದೊಳಗಡೆ ಉಳ್ದಿದ್ದಂಥ ಕರ್ಮಣಿ ರೀ. ಇವಾಗ ಅದು ಸೂಜಿ ಕೂಡ ಕರ್ಮಣಿ ಪೋಣ್ಸೋದೈತ್ರಿ, ಎಮ್ಮಿಂಗ್ ಮಾಡೋ ಸೂಜಿ ಅಲ್ಲ ನೋಡಿರಿ. ಕಂಪ್ಲೀಟ್ ಆಯ್ತು ರೀ ಡಿಸೈನ. ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ, ಕಿಟಕಿ ಕಿಟಕಿ ಥರ. ಇದ್ರಕ್ಕೆ ಏನಾದರೂ ವೈಟ್ ಕಲರ್ ಬ್ಲ್ಯಾಕ್ ಕಲರ್ದು ಬ್ಲೌಸ್ ಹೊಲಿದು ಅದ್ರ ಮೇಲ್ಗಡೆ ವೈಟ್ ಮುತ್ತು ಹಚ್ಚಿದ್ರಂತ ಇನ್ನೂ ಸೂಪರಾಗಿ ಕಾಣ್ತಿತ್ರೆ. ಇದು ಯೆಲ್ಲೋ ಕಲರ್ ಐತ್ರಿ, ಅದಕ್ಕೆ ಕರ್ಮಣಿ ಹಚ್ಚೀನಿ ರೀ ಕರಿವನು. ವೈಟ್ ಕಲರ್ ಮುತ್ತು ಕೊಟ್ಟಿವಿ ಅಂದ್ರೆ ಚೆನ್ನಾಗಿ ಕಾಣಂಗಿಲ್ಲ ರೀ, ಅದಕ್ಕೋಸ್ಕರ.
ತುಂಬ ಇಂಟ್ರೆಸ್ಟ್ ನೋಡ್ರಿ, ಎಷ್ಟು ಚಂದ ಕಾಣಿಸ್ತೈತಿ, ಚಂದ ಕಾಣಿಸ್ತೈತ್ರಿ. ಹೆಂಗೆ ಬಂದಿತ್ತಂತ ಕಮೆಂಟ್ ಮಾಡಿರಿ, ಒಮ್ಮೆನಾದರೂ ಟ್ರೈ ಮಾಡಿರಿ. ವಿಡಿಯೋ ಹೇಳ್ದಂಥ ಸಿಸ್ಟರ್ಗೆ ತೋರಿಸಿ ನೋಡಿರಿ ಸಿಸ್ಟರ ಇದು ವಿಡಿಯೋ.